ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತಕ್ಕೆ ಬಂದು ಪಾಪಿ ಉಗ್ರರು 26 ಜನರ ಜೀವವನ್ನು ತೆಗೆದ ನಂತರ ಕೂಡ ಪಾಪಿ Pakistan ತನ್ನ ಕುತಂತ್ರವನ್ನ ನಿಲ್ಲಿಸ್ತಾ ಇಲ್ಲ. ಪಾಪಿ Pakistan ಮಾಡ್ತಾ ಇರುವಂತಹ ಕುತಂತ್ರಗಳು ಅದೇ ದೇಶಕ್ಕೆ ತಿರುಗುಬಾಣ ಆಗ್ತಾ ಇವೆ. ಈಗಾಗಲೇ ತಿನ್ಲಿಕ್ಕೆ ಅನ್ನ ಇಲ್ಲದೆ ಒದ್ದಾಡ್ತಾ ಇರುವಂತಹ Pakistan ಈಗ ಕೂಡ ಬುದ್ಧಿಯನ್ನು ಕಲಿತಂತೆ ಕಾಣ್ತಾ ಇಲ್ಲ. ಅದರಲ್ಲೂ ಕೂಡ ಭಾರತ ಕಡಕ್ರಮವನ್ನ ಕೈಗೊಂಡು ಪಾಪಿ Pakistan ಕ್ಕೆ ಆಘಾತವನ್ನು ನೀಡಿದ ನಂತರ ಇನ್ನಷ್ಟು ಕುತಂತ್ರ ನಡೆಸ್ತಾ ಇದೆ ಶತ್ರು ದೇಶ ಪಾಕ್. Pakistan ಸೇನೆ ಭಾರತದ ಬಳಿ ಹಲವು ಬಾರಿ ಏಟನ ತಿಂದು ಹೋದ್ರೂ ಕೂಡ ಬುದ್ಧಿಯನ್ನ ಕಲಿತಾ ಇಲ್ಲ. 1947ರ ಸಮಯದಲ್ಲಿ ಮೊದಲ ಬಾರಿಗೆ ಪಾಪಿ Pakistan ಹೀನಾಯವಾಗಿ ಭಾರತದ ಎದುರು ಯುದ್ಧದಲ್ಲಿ ಸೋತು ಹೋಗಿತ್ತು. ಆ ನಂತರದಲ್ಲಿ 1965ರ ಸಮಯದಲ್ಲೂ ಕೂಡ ಮಣ್ಣು ಮುಕ್ಕಿತ್ತು ಇದೇ ಪಾಪಿ Pakistan. ಇನ್ನುಳಿದಂತೆ 1971 ಹಾಗೆ 1999ರ ಯುದ್ಧದಲ್ಲೂ ಕೂಡ ಹೀನಾಯವಾಗಿ ಸೋತು ಹೋಗಿದೆ. ಹೀಗಿದ್ರೂ ಕೂಡ ಮತ್ತೆ ಮತ್ತೆ ತನ್ನ ಕೊಳಕು ಬುದ್ಧಿ ತೋರಿಸ್ತಾ ಇದೆ ಈ ಪಾಪಿ ಪಾಕ್. ಇದೀಗ ಭಾರತದ ವಿರುದ್ಧ ಮತ್ತೊಂದು ಯುದ್ಧಕ್ಕಾಗಿ ಕ್ಷಿಪಣಿಗಳ ಟೆಸ್ಟಿಂಗ್ ಅನ್ನು ಆರಂಭ ಮಾಡಿದೆ ಅನ್ನುವಂತಹ ಸುದ್ದಿ ಮತ್ತೊಂದು ಯುದ್ಧದ ಬಿರುಗಾಳಿಯನ್ನು ಎಬ್ಬಿಸಿದೆ. ಇನ್ನು ಭಾರತದ ನದಿ ನೀರು ನಿಲ್ಲಿಸಲಿಕ್ಕೆ ನಿರ್ಧಾರವನ್ನ ಕೈಗೊಂಡ ನಂತರ Pakistan ಕ್ಕೆ ಬುಡ ಅಲ್ಲಾಡಿ ಹೋಗಿದೆ. ಅಲ್ಲದೆ ಭವಿಷ್ಯದಲ್ಲಿ Pakistan ಆಹಾರ ಸಮಸ್ಯೆ ಎದುರಿಸುವ ಭಯವೂ ಈಗ ಕಾಡ್ತಾ ಇದೆ. ಹೀಗಿದ್ದಾಗ Pakistan ದ ಭದ್ರತೆ ಹಾಗೆ ಸೇನೆ ವಿಭಾಗದ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದು, Pakistan ದ ಉನ್ನತ ನಾಗರಿಕ ಮತ್ತು ಮಿಲಿಟರಿ ನಾಯಕರು ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಹಿನ್ನೆಲೆ Pakistan ಏನೋ ಕುತಂತ್ರವನ್ನ ಮಾಡ್ತಾ ಇರುವ ವಾಸನೆ ಬರ್ತಾ ಇದ್ದು, ಭಾರತವು ಈಗ ಗಡಿಯಲ್ಲಿ ಭಾರೀ ಭದ್ರತೆಯನ್ನ ಏರ್ಪಡಿಸಿದೆ. ಇನ್ನು ಸ್ನೇಹಿತರೆ, Pakistan ದ ಜೊತೆಗೆ ಸಂಬಂಧ ಹಳಸಿದ್ದು ಗಡಿಯಲ್ಲಿ ಯುದ್ಧದ ವಾತಾವರಣ ಉಂಟಾಗಿದೆ. ಇಂತಹ ಸಂದರ್ಭದಲ್ಲೇ ತೆರೆಮರೆಯಲ್ಲೇ ಯುದ್ಧದ ಸನ್ನಿವೇಶಕ್ಕೆ ಅಲ್ಲಿನ ಸರ್ಕಾರ ಸಿದ್ಧತೆಯನ್ನು ನಡೆಸ್ತಾ ಇದೆ. ಸರ್ಕಾರಿ ವೈದ್ಯರ ರಜೆಗಳನ್ನ ರದ್ದು ಮಾಡಿದೆ. Pahalgam ನಲ್ಲಿ ಉಗ್ರರು ದಾಳಿ ನಡೆಸಿದ ಬಳಿಕ ಭಾರತ Pakistan ಗಡಿಯಲ್ಲಿ ಯುದ್ಧದ ವಾತಾವರಣವಿದೆ. ಎರಡೂ ದೇಶಗಳು ತಮ್ಮ ಸೇನೆಯನ್ನ ಸನ್ನದ್ಧಗೊಳಿಸ್ತಾ ಇರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ನಡುವೆ Jammu Kashmir ಸರ್ಕಾರ ಸರ್ಕಾರಿ ವೈದ್ಯರು, ಮೆಡಿಕಲ್ ಕಾಲೇಜು ಸಿಬ್ಬಂದಿಗಳು, ವಿದ್ಯಾರ್ಥಿಗಳಿಗೆ ರಜೆಯನ್ನು ರದ್ದುಗೊಳಿಸಲಿಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಅಲ್ಲದೆ ತುರ್ತು ಸೇವೆಗಾಗಿ ಹೆಲ್ಪ್ಲೈನ್ ನಂಬರ್ ಕೂಡ ತೆರೆಯಲಾಗಿದೆ. ಇನ್ನೊಂದು ಕಡೆ ಭಾರತೀಯ ಸೇನೆ ಗಡಿ ಪ್ರದೇಶದಲ್ಲಿ ತನ್ನ ಸೇನಾ ವಾಹನಗಳನ್ನ ನಿಯೋಜನೆ ಮಾಡ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಯುದ್ಧಕ್ಕೆ ತಯಾರಿಯೇನೋ ಎಂಬಂತೆ ಭಾಸವಾಗ್ತಾ ಇದೆ. ಇನ್ನು ಸ್ನೇಹಿತರೆ, Pahalgam ನಲ್ಲಿ ಅಮಾಯಕರ ಪ್ರಾಣವನ್ನ ಉಗ್ರರು ತೆಗೆದ ಬೆನ್ನಲ್ಲೇ ಭಾರತ ಆಕ್ರೋಶಗೊಂಡಿದ್ದು Pakistan ಕ್ಕೆ ತಕ್ಕ ಪಾಠವನ್ನ ಕಲಿಸಲಿಕ್ಕೆ ಮುಂದಾಗಿದೆ. ಇದರ ಬೆನ್ನಲ್ಲೇ Israel ಮತ್ತು ಅಮೆರಿಕ ಯುದ್ಧ ವಿಮಾನಗಳು ಭಾರತಕ್ಕೆ ಬಂದಿಳಿದಿವೆ. ಇನ್ನು Pahalgam ನಲ್ಲಿ ಉಗ್ರರ ದಾಳಿಯ ಬಳಿಕ ಭಾರತ ರಾಜತಾಂತ್ರಿಕವಾಗಿ Pakistan ಕ್ಕೆ ಹೊಡೆತವನ್ನ ಕೊಟ್ಟಿದೆ. ವೀಸಾ ರದ್ದು, ಸಿಂಧೂ ನದಿ ಒಪ್ಪಂದ ಮುರಿದುಕೊಂಡಿದೆ. ಅತ್ತ Pakistan ವು ಶಿಮ್ಲಾ ಒಪ್ಪಂದವನ್ನ ಮುರಿದುಕೊಂಡಿದೆ. ಇದೀಗ ಗಡಿಭಾಗದಲ್ಲಿ ಎರಡೂ ದೇಶಗಳು ಯುದ್ಧ ವಿಮಾನಗಳು, ಕ್ಷಿಪಣಿ ಪ್ರಯೋಗ ಮತ್ತು ಸೈನಿಕರ ನಿಯೋಜನೆ ಮಾಡ್ತಾ ಇದೆ. ಇನ್ನು ಮೊನ್ನೆ ರಾತ್ರಿಯಿಂದ Pakistan ಪಡೆಗಳು ತಾವಾಗಿಯೇ ಗುಂಡಿನ ದಾಳಿಗೆ ಮುಂದಾಗಿದ್ದಾರೆ. ಇದಕ್ಕೆ ಭಾರತೀಯ ಸೇನೆಯು ತಕ್ಕ ಉತ್ತರವನ್ನ ಕೊಟ್ಟಿದೆ. ಇದರ ನಡುವೆ ಸೂರತ್ನ ವಾಯುನೆಲೆಯಲ್ಲಿ Israel ನ ಅತ್ಯಾಧುನಿಕ ಯುದ್ಧ ವಿಮಾನ ಬಂದು ನಿಂತಿತ್ತು. ಇದರ ಬೆನ್ನಲ್ಲೇ ಈಗ ಅಮೆರಿಕ ಯುದ್ಧ ವಿಮಾನವೂ ಸೂರತ್ಗೆ ಬಂದಿಳಿದಿದೆ. ನಿನ್ನೆಯೇ ಅರಬ್ಬಿ ಸಮುದ್ರ ಗಡಿಯಲ್ಲಿ ಭಾರತ ತನ್ನ ನೌಕಾಸೇನೆಯ ಐಎನ್ಎಸ್ ಯುದ್ಧ ನೌಕೆಯನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಿತ್ತು. ಈ ಬೆಳವಣಿಗೆ ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಾರಿ ಭಾರತ ಏಕಾಂಗಿಯಲ್ಲ, ತನ್ನ ಮಿತ್ರ ರಾಷ್ಟ್ರಗಳ ಸಹಾಯದೊಂದಿಗೆ Pakistan ಕ್ಕೆ ಪೆಟ್ಟು ನೀಡಲಿಕ್ಕೆ ಮುಂದಾಗಿದೆಯಾ ಅನ್ನುವಂತಹ ಅನುಮಾನ ಮೂಡಿದೆ. ಭಾರತ ಹಾಗೆ Pakistan ದ ನಡುವೆ ಯುದ್ಧ ನಡೆಯುವ ಮುನ್ಸೂಚನೆ ಸಿಗ್ತಾ ಇದ್ದು, ಎರಡೂ ಕಡೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಕಾಶ್ಮೀರದ ಗಡಿಯಲ್ಲಿ ಭಾರತ ಹಾಗೆ Pakistan ದ ಸೈನಿಕರ ನಡುವೆ ಗುಂಡಿನ ಚಕಮಕಿ ಕೂಡ ಶುರುವಾಗಿದ್ದು, ಪರಿಸ್ಥಿತಿ ಸೂಕ್ಷ್ಮವಾಗಿದೆ. ಇದೇ ಕಾರಣಕ್ಕೆ ಜಾಗತಿಕ ಮಟ್ಟದಲ್ಲೂ ಕೂಡ ಆತಂಕ ಶುರುವಾಗಿದ್ದು, ಭಾರತ ವರ್ಸಸ್ Pakistan ವಾರ್ ಶುರು ಮಾಡಿದ್ರೆ ಭವಿಷ್ಯದಲ್ಲಿ ಭಯಾನಕ ಪರಿಸ್ಥಿತಿ ಗ್ಯಾರಂಟಿ ಆಗಿದೆ. ಅದರಲ್ಲೂ ಕೂಡ ನಮ್ಮ ಭಾರತ ಸೇನೆ ಎದುರು Pakistan ಪುಡಿ ಪುಡಿ ಆಗೋದು ಗ್ಯಾರಂಟಿ ಅಂತ ಆಗಿದೆ. ಇನ್ನು ಭಾರತೀಯ ಸೇನೆಗೆ ಪ್ರಪಂಚದ ಪ್ರತಿಯೊಂದು ದೇಶವೂ ಗೌರವವನ್ನು ನೀಡ್ತದೆ. ಯಾಕೆ ಅಂತ ಅಂದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಸಮಸ್ಯೆ ಶುರುವಾಗಿ ತೊಂದರೆ ಎದುರಾದ್ರೂ ಕೂಡ ಭಾರತ ಸೇನೆ ಮೊದಲು ಅಲ್ಲಿಗೆ ಎಂಟ್ರಿ ಕೊಡುತ್ತೆ. ಜಾಗತಿಕ ಮಟ್ಟದಲ್ಲಿ ಭಾರತೀಯ ಸೇನೆ ಅತಿ ದೊಡ್ಡ ಗೌರವವನ್ನು ಪಡೆದುಕೊಂಡಿದ್ದು, 4ನೇ ರ್ಯಾಂಕ್ ಪಡೆದಿರುವ ಭಾರತದ ಮಿಲಿಟರಿಯ ಎದುರು 12ನೇ ಸ್ಥಾನದಲ್ಲಿ ಇರುವ Pakistan ಏನಕ್ಕೂ ಇಲ್ಲ. ಹೀಗಿದ್ರೂ ಕೂಡ ಕಾಲ್ ಕೆರೆದುಕೊಂಡು ಯುದ್ಧಕ್ಕೆ ಮುಂದಾಗಿರುವಂತಹ Pakistan ಕ್ಕೆ ಮರ್ಮಾಘಾತ ನೀಡಲಿಕ್ಕೆ ಭಾರತ ರೆಡಿಯಾಗಿದೆ. ಭಾರತ ವರ್ಸಸ್ Pakistan ಯುದ್ಧ ಫಿಕ್ಸ್. ಹೌದು, ಪ್ರಪಂಚದ ಮೂಲೆ ಮೂಲೆಯಲ್ಲೂ ಯುದ್ಧದ ಹಾವಳಿ ಶುರುವಾಗಿದೆ. ಈಗಾಗಲೇ ಜಗತ್ತಿನಲ್ಲಿ ಎರಡು ಬಹುದೊಡ್ಡ ಯುದ್ಧಗಳು ನಡೀತಾ ಇವೆ. ಒಂದ್ ಕಡೆ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಭರ್ಜರಿ 4ನೇ ವರ್ಷಕ್ಕೆ ಎಂಟ್ರಿ ಕೊಟ್ಟಿದೆ. ಇನ್ನೊಂದು ಕಡೆ Israel ಹಾಗೆ ಗಾಜಾ ಪಟ್ಟಿಯ ನಡುವೆ ರಣಭೀಕರ ಕಾಳಗ ನಡೀತಾ ಇದೆ. ಇಂತಹ ಸಮಯದಲ್ಲೇ ಭಾರತ ಹಾಗೆ Pakistan ದ ನಡುವೆ ಕೂಡ ಯುದ್ಧ ಶುರುವಾದ್ರೆ ಪರಿಸ್ಥಿತಿ ಹೇಗಿರುತ್ತೆ? ಭಾರತ Pakistan ಯುದ್ಧದಲ್ಲಿ Pakistan ಸೇನೆಯನ್ನ ಭಾರತೀಯ ಸೇನೆ ಹೇಗೆಲ್ಲ ಅಟ್ಟಾಡಿಸ್ಕೊಂಡು ಬಡಿಯುತ್ತೆ ಅನ್ನುವಂತಹ ಒಂದು ಚರ್ಚೆಗಳು ನಡೀತಾ ಇದೆ. ಇನ್ನು Pahalgam ದಾಳಿಯ ನಂತರ ಗಡಿಯಲ್ಲಿ ಭಾರತದ ರಫೇಲ್ ಹಾರಾಟ ಕೂಡ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಇದರಿಂದ Pakistan ಕ್ಕೆ ಭಯ ಉಂಟಾಗಿದೆ. Pakistan ಎಣಿಸಿದೆ, ಯಾವಾಗ ಇವತ್ತಲ್ಲ ನಾಳೆ ಭಾರತದ ಸೇನೆ ನಮ್ಮ ದೇಶಕ್ಕೆ ನುಗ್ಗುತ್ತೆ ಅಥವಾ ಭಾರತ ನಮ್ಮ ದೇಶಕ್ಕೆ ಒಂದು ದೊಡ್ಡ ಒಂದು ಸಮಸ್ಯೆನ ಉಂಟು ಮಾಡುತ್ತೆ ಅನ್ನುವಂತಹ ಭಯದಲ್ಲಿಯೇ Pakistan ದಿನವನ್ನ ದೂಡ್ತಾ ಇದೆ. ಆದರೆ ಭಾರತ Pakistan ದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಕೆಲವು 3 ಟಾರ್ಗೆಟ್ಗಳನ್ನು ಕೂಡ ಅದು ಫಿಕ್ಸ್ ಮಾಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ 3 ಟಾರ್ಗೆಟ್ಗಳು ಯಾವುದು ಅನ್ನೋದನ್ನ ಕೂಡ ನೋಡೋಣ. ಸ್ನೇಹಿತರೆ, ಕಾಶ್ಮೀರದ Pahalgam ನಲ್ಲಿ ದಾಳಿ ನಡೆದ ನಂತರ ಉಗ್ರ ನಿಗ್ರಹದ ಕಡೆಗೆ, ಉಗ್ರರನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ಅನ್ನೋದರ ಕಡೆಗೆ ಭಾರತ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಗಮನವನ್ನು ಹರಿಸಿದೆ. ಈಗಾಗಲೇ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕೂಮಿಂಗ್ ಆಪರೇಷನ್ ಅನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದೆ. ಉಗ್ರರ ಪತ್ತೆಗಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದ್ದು, ಅವರ ಮನೆಗಳನ್ನ ಶೋಧ ಮಾಡ್ತಾ ಇದ್ದಾರೆ. ಕೆಲವರ ಮನೆಯನ್ನ ನೆಲಸಮ ಮಾಡಿದ್ದಾರೆ. ಈ ನಡುವೆ ಗಡಿಭಾಗದಲ್ಲಿ ಕೂಡ ಉಗ್ರರು ಒಳಗೆ ಬರದಂತೆ ತಡಿಲಿಕ್ಕೆ ಭಾರತೀಯ ಸೇನೆ ಹೆಚ್ಚು ನಿಗಾ ವಹಿಸಿದ್ದು, ಮೊನ್ನೆ ಇಬ್ಬರು ಉಗ್ರರನ್ನ ಹೊಡೆದುರುಳಿಸಿತ್ತು. ಇದಲ್ಲದೆ ಸದ್ಯ ಗಡಿಭಾಗದಲ್ಲಿ ಭಾರತೀಯ ವಾಯುಪಡೆ ತನ್ನ ರಫೇಲ್ ವಿಮಾನಗಳನ್ನ ಗಸ್ತಿಗೆ ನಿಯೋಜಿಸಿದೆ. ಇದು Pakistan ಕ್ಕೆ ನಿದ್ದೆ ಇಲ್ಲದಂತೆ ಮಾಡಿದೆ. ಇನ್ನು Pakistan ದ ಸೈನಿಕರಿಗೆ ಒಂದು ಸೂಚನೆಯನ್ನ ಕೊಡಲಾಗಿದೆ. ಏನು ಅಂತಂದ್ರೆ, ಬಂಕರ್ಗಳಲ್ಲಿ ತುಂಬಾ ನೀವು ಅಲರ್ಟ್ ಆಗಿರಬೇಕು ಅಂತ ಹೇಳಿ. ಹೌದು, ಭಾರತ Pakistan ಗಡಿಯಲ್ಲಿ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದ್ದಂತೆ Pakistan ಸೇನೆ ಗಡಿ ನಿಯಂತ್ರಣ ರೇಖೆ ಸಮೀಪ ತನ್ನ ಸೈನಿಕರ ಸಂಖ್ಯೆಯನ್ನು ಹೆಚ್ಚಿಸಿದೆ. ಆದರೆ ಬಂಕರ್ ಒಳಗೆ ನೀವು ತುಂಬಾ ಅಲರ್ಟ್ ಆಗಿರಬೇಕು ಅಂತ ಹೇಳಿ ತನ್ನ ಸೈನಿಕರಿಗೆ ಆದೇಶವನ್ನ ಕೊಟ್ಟಿದೆ. ರಾಷ್ಟ್ರೀಯ ಗಡಿಭಾಗದಲ್ಲೂ ಕೂಡ Pakistan ಕ್ಕೆ ಇದೊಂದು ರೀತಿಯಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಪಾಕ್ ಸೇನೆಯ 10ನೇ ದಳದ ಪ್ರಧಾನ ಕಚೇರಿ ರಾವಲ್ಪಿಂಡಿಯಲ್ಲಿ ಇದ್ದು, ಪಾಕ್ ಸೇನಾ ಮುಖ್ಯಸ್ಥರು ಹೈ ಅಲರ್ಟ್ ಅನ್ನು ಘೋಷಿಸಿದ್ದಾರೆ. ಗುಜ್ರಾನ್ವಾಲಾದ ಪ್ರಧಾನ ಕಚೇರಿ, ಸಿಯಾಲ್ಕೋಟ್ ಕಚೇರಿಗೂ ಜಾಗೃತರಾಗಿರ್ಲಿಕ್ಕೆ ಆದೇಶವನ್ನ ಕೊಟ್ಟಿದ್ದಾರೆ. ಇನ್ನು Pakistan ಸೇನೆಗೆ ಆತಂಕ ಏನಕ್ಕೆ ಅಂತ ಅಂದ್ರೆ, ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಮೊನ್ನೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ರು. 15 ಕಾಪ್ಸ್ನಲ್ಲಿ ಭದ್ರತಾ ಸಭೆ ನಡೆಸಿರುವಂತಹ ಅವರು ಭಯೋತ್ಪಾದಕರು ಭೇಟಿ ನೀಡಿದ ಸ್ಥಳ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಈ ವಿದ್ಯಮಾನ, ಈ ಒಂದು ಬೆಳವಣಿಗೆ ಪಾಕ್ನಲ್ಲಿ ಒಂದು ರೀತಿಯಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಇನ್ನು ಭಾರತ ಯಾವ ರೀತಿಯಾದ ಒಂದು ಆಕ್ರಮಣಕಾರಿ ಪದ್ಧತಿಯನ್ನ ಅನುಸರಿಸಬಹುದು, ನಮ್ಮ ಮೇಲೆ ಹೇಗೆ ಅಟ್ಯಾಕ್ ಮಾಡಬಹುದು ಅಂತ ಹೇಳ್ಬಿಟ್ಟೆ Pakistan ಯೋಚನೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ ಉಗ್ರ ನಿಗ್ರಹಕ್ಕಿರುವಂತಹ ಅಥವಾ ಉಗ್ರರನ್ನ ನಿರ್ನಾಮ ಮಾಡಲಿಕ್ಕೆ, ನೆಲಸಮ ಮಾಡಲಿಕ್ಕೆ ಭಾರತದ ಮುಂದಿರುವಂತಹ 3 ಟಾರ್ಗೆಟ್ಗಳು ಯಾವುದು ನೋಡೋಣ. ಸ್ನೇಹಿತರೆ, ಭಾರತದ ಉದ್ದಗಲಕ್ಕೂ ಉಗ್ರರನ್ನ ಮಟ್ಟಾಕಬೇಕು ಅನ್ನುವಂತಹ ಕೂಗು ಇದೀಗ ಈ ಒಂದು ದಾಳಿಯ ನಂತರ ಅತ್ಯಂತ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆ ಮತ್ತಷ್ಟು ಪೂರಕವಾಗಿ ಮೊನ್ನೆ ಪ್ರಧಾನಿ Narendra Modi ಬಿಹಾರದ ಮಧುಬನಿಯಿಂದ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನ ಕೊಟ್ಟಿದ್ರು. ಏನಂತಂದ್ರೆ, ಉಗ್ರಗಾಮಿಗಳು ಹಾಗೂ ಅವರ ಯಾರು ಅವರನ್ನ ವಹಿಸ್ಕೊಂಡು ಬರ್ತಾರೆ, ಯಾರು ಅವರನ್ನ ಪೋಷಿಸ್ತಾ ಇದ್ದಾರಲ್ವ, ಅವರನ್ನ ಶಿಕ್ಷಿಸದೆ ಬಿಡೋದಿಲ್ಲ, ಅವರು ಕನಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡಿರ್ಬಾರ್ದು, ಅಂತಹ ಒಂದು ಶಿಕ್ಷೆಯನ್ನು ನಾವು ಅವರಿಗೆ ಕೊಡ್ತೀವಿ, ಅಂತಹ ಶಿಕ್ಷೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಪ್ರಧಾನಿ ಮೋದಿಯವರು ಆರ್ಭಟಿಸಿದ್ರು. ಹೀಗಾಗಿ ಭಾರತದ ಎದುರು ಇರುವಂತಹ 3 ದಾರಿಗಳು ಯಾವುದು ಅಂತ ಅಂದ್ರೆ, ಭಯೋತ್ಪಾದಕ ಅಡಗುದಾಣಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸುವಂಥದ್ದು. Pakistan ದ ಬಹವಾಲ್ಪುರದಲ್ಲಿರುವಂತಹ ಭಯೋತ್ಪಾದಕ ಸಂಘಟನೆ ಜೈಷ್ ಎ ಮೊಹಮ್ಮದ್ ಪ್ರಧಾನ ಕಚೇರಿ ಇದೆ, ಅದರ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಬಹುದು. ಇನ್ನು ಟಾರ್ಗೆಟ್ 2 ಏನು ಅಂತಂದ್ರೆ, Pakistan ಮಾರಿಟ್ಕೆ ಅಲ್ಲಿ ಭಾರತಕ್ಕೆ ಬೇಕಾದ ಉಗ್ರ ಹಫೀಜ್ ಸಯೀದ್ನ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಪ್ರಧಾನ ಕಚೇರಿ ಇದೆ. ಭಾರತದಲ್ಲಿ ವಿಶೇಷವಾಗಿ ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆಗೆ ಸಹಾಯ ಮಾಡ್ತಾ ಇರುವಂತಹ ಸಂಘಟನೆ ಇದಾಗಿದ್ದು, ಇದರ ಮೇಲೆ ದಾಳಿಯನ್ನು ನಡೆಸಬಹುದು. ಇನ್ನು ಟಾರ್ಗೆಟ್ 3 ಯಾವುದು ಅಂತಂದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರ POKಯಲ್ಲಿ ಸಕ್ರಿಯವಾಗಿರುವಂತಹ ಭಯೋತ್ಪಾದಕ ಶಿಬಿರಗಳು, ಉಡಾವಣಾ ಪ್ಯಾಡ್ಗಳನ್ನ ನಾಶ ಮಾಡಬಹುದು. ಇನ್ನು ವಾಯುದಾಳಿಗೆ ರಫೇಲ್ ಯುದ್ಧ ವಿಮಾನವನ್ನ ಅಂದ್ರೆ ಬ್ರಹ್ಮೋಸ್, ಪೃಥ್ವಿ ಮುಂತಾದ ಕ್ಷಿಪಣಿಗಳನ್ನ ಈ ದಾಳಿಗೆ ಬಳಸಬಹುದು. ಇನ್ನು ಭಾರತ ಮತ್ತು Pakistan ದ ನಡುವೆ ಹೆಚ್ಚುತ್ತಾ ಇರುವಂತಹ ಉದ್ವಿಗ್ನತೆಯ ಮಧ್ಯೆ ಭಾರತೀಯ ವಾಯುಪಡೆಯು ಕೇಂದ್ರ ವಲಯದಲ್ಲಿ ಯುದ್ಧ ತಾಲೀಮನ್ನ, ಎಕ್ಸಸೈಸ್ ಅನ್ನ ಪ್ರಾರಂಭಿಸಿದೆ. ಇದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ದು, ಭಾರತೀಯ ವಾಯುಪಡೆಯ ಪ್ರಮುಖ ಫೈಟರ್ ಜೆಟ್ ಫ್ಲೀಟ್, ವಿಶೇಷವಾಗಿ ರಫೇಲ್ ಮತ್ತು ಸುಖೋಯ್ Su-30 MKI ಸೇರಿವೆ. ಇನ್ನು ಭಾರತೀಯ ವಾಯುಪಡೆ 2 ರಫೇಲ್ ಸ್ಕ್ವಾಡ್ರನ್ಗಳನ್ನು ಹೊಂದಿದ್ದು, ಅವುಗಳನ್ನು ಅಂಬಾಲ ಅಂದರೆ ಪಂಜಾಬ್ ಮತ್ತು ಹಶಿಮಾರ ಪಶ್ಚಿಮ ಬಂಗಾಳದಲ್ಲಿ ನಿಯೋಜಿಸಲಾಗಿದೆ. ಈ ಅತ್ಯಾಧುನಿಕ ಜೆಟ್ಗಳ ಸಹಾಯದಿಂದ ಪೈಲಟ್ಗಳು ನೆಲದ ಮೇಲೆ ದಾಳಿ ಮತ್ತು ಎಲೆಕ್ಟ್ರಾನಿಕ್ ಯುದ್ಧದಂತಹ ಅತ್ಯಂತ ಕಷ್ಟಕರವಾದ ಕಾರ್ಯಾಚರಣೆ ಅಭ್ಯಾಸವನ್ನ ನಡೆಸ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ನಡೀತಾ ಇರುವ ಮಧ್ಯದಲ್ಲಿ Pahalgam ಭಯೋತ್ಪಾದಕ ದಾಳಿಯ ಬಗ್ಗೆ ನಿಷ್ಪಕ್ಷಪಾತವಾದ ಮತ್ತು ಪಾರದರ್ಶಕ ತನಿಖೆಗೆ ನಾವು ಸಿದ್ಧ, ನಾವು ರೆಡಿ ಇದ್ದೀವಿ ಅಂತ ಹೇಳಿ Pakistan ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಭಾರತ Pakistan ದ ವಿರುದ್ಧ ಆಕ್ರಮಣಕಾರಿ ಕ್ರಮವನ್ನು ಕೈಗೊಳ್ತಾ ಇರುವ ಕಾರಣ ಶೆಹಬಾಜ್ ಶರೀಫ್ ಅವರು ಈ ಮಾತನ್ನ ಹೇಳಿದ್ದಾರೆ. ಇನ್ನು Pahalgam ದಾಳಿಯ ಕುರಿತು ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ದಾಳಿಯ ಆರೋಪವನ್ನ ನಮ್ಮ ದೇಶದ ಮೇಲೆ ಅಥವಾ ನಮಗೆ ಹೊರಿಸೋದು ಸರಿಯಲ್ಲ, ನಮ್ಮ ಮೇಲೆ ಮಾನಹಾನಿ ಮಾಡುವ ಪ್ರಯತ್ನಗಳು ನಡೀತಾ ಇವೆ. Pakistan ಯಾವಾಗಲೂ ಕೂಡ ಭಯೋತ್ಪಾದನೆಯನ್ನ ಖಂಡಿಸಿದೆ ಮತ್ತು ಭಯೋತ್ಪಾದನೆಯ ವಿರುದ್ಧ ಹೋರಾಡಲಿಕ್ಕೆ ದೊಡ್ಡ ದೊಡ್ಡ ತ್ಯಾಗಗಳನ್ನು ನಾವು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ನಾವು ನಿಷ್ಪಕ್ಷಪಾತವಾದಂತಹ ತನಿಖೆ ನಡೆಸಲಿಕ್ಕೆ ಸಿದ್ಧವಾಗಿದ್ದೀವಿ, ನಮ್ಮ ಸೈನ್ಯ ಯುದ್ಧಕ್ಕೆ ಸಿದ್ಧವಾಗಿದೆ, ಯಾವುದೇ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಮರ್ಥ್ಯ ನಮಗಿದೆ, ಆದರೆ ಶಾಂತಿ ನಮ್ಮ ಪ್ರಮುಖ ಗುರಿ, ಆದರೆ ಯಾರೂ ಅದನ್ನು ನಮ್ಮ ದೌರ್ಬಲ್ಯ ಅಂತ ಪರಿಗಣಿಸಬಾರ್ದು, ಭದ್ರತೆಯ ವಿಷಯದಲ್ಲಿ ನಾವು ಎಂದಿಗೂ ಕೂಡ ರಾಜ್ಯನ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಯಾವ ರೀತಿಯಾಗಿ ಇವ್ರು ಹೇಳಿದಾರೆ ಅಂತಂದ್ರೆ, ಭಾರತೀಯರೇ ನೀವು ಯುದ್ಧವನ್ನ ಮಾಡಲಿಕ್ಕೆ ಬರ್ತೀರಾದ್ರೆ ಬನ್ನಿ, ನಾವು ರೆಡಿ ಇದ್ದೀವಿ, ನಮಗೂ ಕೂಡ ಶಕ್ತಿ ಇದೆ, ನಮಗೂ ಕೂಡ ಸಾಮರ್ಥ್ಯ ಇದೆ, ಒಂದ್ ಕೈ ಏನಾಗುತ್ತೆ ನೋಡೇ ಬಿಡೋಣ ಅನ್ನೋ ಅರ್ಥದಲ್ಲಿ Pakistan ಕೂಡ ಮಾತನಾಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.